ನಾವು ಓಟ್ ಹಾಕೋದು ಅವ್ರ ದೇವಸ್ಥಾನದಲ್ಲಿ ಅನ್ನ ದುಡ್ಕ ತಿಂತಾ ಇದೀವಿ. ಅವ್ರಿಗೆ ಹಾಕ್ಲಿಲ್ಲ ಅಂದ್ರೆ ನಾವು ಮೋಸ ಮಾಡ್ದಂಗೆ ಅವ್ರಿಗೆ.
ಹೌದಾ?
ನಮ್ಮ ಮಠ ಇಲ್ಲಿ ನಮ್ಮ ಫುಲ್ ಲೈನ್ ಎಲ್ಲ ಯದುವೀರ್ಗೆ.
ಯದುವೀರ್ಗೆ.
ಯದುವೀರ್ಗೆ ಅಣ್ಣ.
ನಮ್ಮ ಮತ ಯದುವೀರ್ ಅವ್ರಿಗೆ. ಅವರಿಂದ ನಾವು ಇಲ್ಲಿ ಜೀವನ ಪೂರ್ತಿ ಅವ್ರ ಕಾಲದಿಂದನೇ ನಾವು ಊಟ ಮಾಡ್ತಾ ಇರೋದು. ನಮ್ಮ ಮತ ಏನೇ ಇದ್ರು ಯದುವೀರ್.
ನಾವು ಓಟ್ ಹಾಕೋದು ಅವ್ರ ದೇವಸ್ಥಾನದಲ್ಲಿ ಅನ್ನ ದುಡ್ಕ ತಿಂತಾ ಇದೀವಿ. ಅವ್ರಿಗೆ ಹಾಕ್ಲಿಲ್ಲ ಅಂದ್ರೆ ನಾವು ಮೋಸ ಮಾಡ್ದಂಗೆ ಅವ್ರಿಗೆ.
ಹೌದಾ?
ನಮ್ಮ ಮಠ ಇಲ್ಲಿ ನಮ್ಮ ಫುಲ್ ಲೈನ್ ಎಲ್ಲ ಯದುವೀರ್ಗೆ.
ಯದುವೀರ್ಗೆ.
ಯದುವೀರ್ಗೆ ಅಣ್ಣ.
ನಮಸ್ತೆ, ನನ್ನ ಹೆಸರು ಮಾಯಾ ಅಂತ. ನಮ್ಮ ಮೈಸೂರು ಜಿಲ್ಲೆಗೆ ಇದು ಯದುವೀರವರು ನಿಂತಿದ್ದಾರೆ. ಎಲ್ಲರಿಗೂ ಕೇಳ್ಕೊತೀನಿ, ಎಲ್ಲರಿಗೂ ಮತ ಹಾಕಿ ಅಂತ.
ಮೈಸೂರಿನ ಸಂಸದರಾಗಿದ್ದು 10 ವರ್ಷಗಳ ಕಾಲ ಪ್ರತಾಪ್ ಸಿಂಹ ಅವರು. ಅವರ ಅಭಿವೃದ್ಧಿ ನಿಮ್ಗೆ ಇಷ್ಟ ಆಯ್ತಾ? ಅವ್ರು ನಿಮ್ಗೆ ಏನಾದ್ರು ಹೆಲ್ಪ್ ಮಾಡಿದಾರಾ?
ಅವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಮುಂಚೆಯಿಂದನೂ. ಅವರು ಗೆಲ್ಲಿ ಅಂತಲೇ ನಾವು ಅರ್ಥ ಮಾಡ್ದೆ. ಅದಕ್ಕೆ ಅವ್ರಿಗೆ ಸಿಕ್ಕಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಅವ್ರ ಅದೃಷ್ಟ ಇದ್ದರೆ ಮುಂದಿನ ಟೈಮ್ ಸಿಕ್ಕಿ ಅವ್ರು ಜಯವಾಗಲಿ ಅಂತ ನಾವು ಬೇಡ್ಕೋತೀವಿ.
ಈ ಸಲ ಎಲೆಕ್ಷನ್ ನಡೀತಿದೆಯಲ್ಲ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ್ದು, ನೀವು ಯಾರಿಗೆ ವೋಟ್ ಹಾಕ್ತೀರಾ?
ಬಿಜೆಪಿಗೆ.
ಬಿಜೆಪಿಗೆ. ಯಾಕೆ ಬಿಜೆಪಿಗೆ?
ಬಿಜೆಪಿಗೆ ಹಾಕ್ತೀವಿ ಈ ಸಲ. ಯಾಕಂದರೆ ಈ ಕಾಂಗ್ರೆಸ್ ಹಾಕಿ ಹಾಕಿ ನಮ್ಗೆ JDS ಹಾಕಿ ಹಾಕಿ ಏನು ಮಾಡಿಕೊಟ್ಟಿಲ್ಲ ನಮ್ಗೆ ಅನುಕೂಲ. ಈ ಸಲ ಬಿಜೆಪಿಗೆ ಹಾಕ್ತೀವಿ ಈ ಸಲ ಓಟು.
ಈ ಬಾರಿ ಯದುವೀರ್ ಒಡೆಯರ್ ನಿಂತಿದ್ದಾರೆ, ಗೊತ್ತಾ ನಿಮ್ಗೆ?
ಗೊತ್ತು, ಯದುವೀರ್ ಒಡೆಯರ್ ನಿಂತಿದ್ದಾರೆ, ಹಾಕ್ತೀವಿ ಈ ಸಲ ಓಟು.
ಅವ್ರಿಗೆ ಹಾಕೋದು?
ನಮ್ಮ ಮೈಸೂರು ಕ್ಷೇತ್ರಕ್ಕೆ.
ಕಾಂಗ್ರೆಸ್ ಬೇಡ ಹಂಗಾದ್ರೆ?
ಕಾಂಗ್ರೆಸ್ ಬೇಡ.
ಪ್ರತಾಪ್ ಸಿಂಹ ಅವರು 10 ವರ್ಷ ಇದ್ರು ಮೈಸೂರಲ್ಲಿ, ಖುಷಿ ಆಯ್ತಾ ನಿಮ್ಗೆ?
ಖುಷಿ ಆಯ್ತು ಆಡಳಿತ.
ಏನು ಚೆನ್ನಾಗಿ ಕೆಲಸ ಮಾಡಿದಾರಾ?
ಕೆಲಸ ಮಾಡವ್ರೆ, ಮಾಡ್ತಿದ್ರು. ಇನ್ನೂ ಇದಾಯ್ತಲ್ಲ, ಈಗ ನಾವು ಬಿಜೆಪಿಗೆ ಹಾಕ್ತೀವಿ ಎಲ್ಲ.
ಯಾಕೆ ಅವರು ಅಭಿವೃದ್ಧಿ ಕೆಲಸ ಮಾಡಿಲ್ವಾ 10 ವರ್ಷ?
ಸರ್, ಮೈಸೂರು ಟು ಬೆಂಗಳೂರು ಟು ತುಂಬ ಟ್ರೈನ್ ಎಲ್ಲ ಬಿಡಿಸಿದ್ದಾರೆ.
ಟ್ರೈನ್ ಎಲ್ಲ ಬರ್ಸಿದ್ದಾರೆ.
ಹೌದು.
ಇನ್ನು ಕಾಂಗ್ರೆಸ್ನಿಂದ ಲಕ್ಷ್ಮಣ್ ಅವರು ಸ್ಪರ್ಧೆ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಯ್ಯೋ, ಸುಮ್ಮನೆ ನಿಲ್ಲಬಲ್ಲಿ ಕಳ್ಕೊತಾರೆ ಅಷ್ಟೇ, ಇನ್ನೇನಿಲ್ಲ.
ಕಳ್ಕೊತಾರೆ. ಲಕ್ಷ್ಮಣ್ ಬದಲು ಬೇರೆಯವರು ಟಿಕೆಟ್ ಕೊಟ್ಟಿದ್ರೆ ಟಫ್ ಫೈಟ್?
ಏನಿಲ್ಲ ಸರ್, ಯದುವೀರ್ಗೆ ಕೊಟ್ಟಿರೋದು ಬೆಸ್ಟ್ ಸರ್.
ಯದುವೀರ್ಗೆ ಕೊಟ್ಟಿದ್ದೆ ಬೆಸ್ಟ್. ಯದುವೀರ್ಗೆ ಬಿಜೆಪಿ ಅವ್ರು ಕೊಟ್ಟಿದ್ದು, ಕಾಂಗ್ರೆಸ್ ಅವರು ಲಕ್ಷ್ಮಣಗ್ ಬಿಟ್ಟು ಬೇರೆ ಯಾರಿಗಾದ್ರೂ ಕೊಟ್ಟಿದ್ರೆ ಗೆಲ್ತಿದ್ರಾ?
ಖಂಡಿತ ಇಲ್ಲ ಸರ್.
ಖಂಡಿತ ಇಲ್ಲ.
ಇಲ್ಲ.
ಈ ಬಾರಿ ಯಾರು?
ಏನು ಕಾಂಗ್ರೆಸ್ 58,000 ಕೋಟಿ ಕೊಟ್ಟು ಮಾಡವ್ರೆ, ಜನಪರ ಅಭಿವೃದ್ಧಿ ಕಾರ್ಯಕ್ರಮ ಮಾಡವ್ರೆ. ಹೆಂಗೆ ಹೆಣ್ಮಕ್ಳಿಗೆ, ಕೂಲಿ ಮಾಡೋರಿಗೆ, ಬಸ್ಸಲ್ಲಿ ಓಡಾಡೋರಿಗೆ, ಟ್ರೈನಲ್ಲಿ ಓಡಾಡೋರಿಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಜನಶಕ್ತಿ ಯೋಜನೆ ಕೊಟ್ಟಿದ್ದಾರೆ. ಆ 58,000 ಕೋಟಿ ಎಲ್ಲಿಂದ ತಂದು ಸರಿದೂಗಿಸ್ತವ್ರೋ ಗೊತ್ತಿಲ್ಲ. ಮನೇಲಿ ಕೆಲಸ ಮಾಡದೇ ಇರೋ ಹೆಣ್ಮಕ್ಳಿಗೆ ಪಾಪ 2-2 ಸಾವಿರ ವಯಸ್ಸಾದವ್ರಿಗೆ, ಹೆಡ್ ಆಫ್ the family ಅವ್ರಿಗೆಲ್ಲ ಕೊಟ್ಟಿದ್ದಾರೆ. 2-2 ಸಾವಿರ ಸಲೀಸಾಗಿ ಅಕೌಂಟು ಕೊಡ್ತಾವ್ರೆ, ಬಸ್ ಫ್ರೀ ಕೊಟ್ಟಿದ್ದಾರೆ. ಆ ಮುಂದಿನ ಯೋಜನೆಗಳು ಕೊಡ್ತೀವಿ ಅಂತ, ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಾನು ಕೇಳ್ತಾ ಇರೋದು ನಿಮ್ ಬೆಂಬಲ ಯಾರಿಗೆ ಸರ್?
ನಮ್ಮ ಬೆಂಬಲ ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ. ಲಕ್ಷ್ಮಣ್ ಅವರಿಗೆ ನಿಮ್ಮ ಮತ?
ನಮ್ಮ ಲಕ್ಷ್ಮಣ್ ಅವ್ರಿಗೆ.
ಯದುವೀರ್ ಒಡೆಯರ್ ನಿಂತಿದ್ದಾರೆ, ಅವ್ರ ಬಗ್ಗೆ?
ಸರ್, ಅವರು ಮಾಮೂಲಿ ಅರಮನೆ ಇರ್ಬೋದಾಗಿತ್ತು, ಆರಾಮಾಗಿ ಅವರು ಜನಸೇವೆ ಮಾಡ್ಬೋದಾಗಿತ್ತು. ಅಲ್ಲಿ ಅವ್ರಿಗೆಲ್ಲ ರಾಜಕೀಯ ಬೇಡ. ಅವ್ರಿಗೆ ಕೊಡೋದನ್ನ ಸರ್ಕಾರ ಕೊಟ್ಬಿಟ್ರೆ ಅವ್ರು ಯಾಕೆ ಎಲೆಕ್ಷನ್ಗೆ ಬರ್ತಾಯಿದ್ರು? ಇರೋ ಸರ್ಕಾರಗಳು ಅವ್ರಿಗೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ.
ಮಹಾರಾಜರು ಅಂತಾನೆ ಗೆಲ್ಲೋದು ಯಾರು ಗೆಲ್ಲಿ, ಬಟ್ ಮಹಾರಾಜರು ಅಂತ ಅವ್ರಿಗೆ ಪ್ರಿಫರೆನ್ಸ್.
ಪ್ರಿಫರೆನ್ಸ್. ಪ್ರತಾಪ್ ಸಿಂಹ ಅವರು 10 ವರ್ಷಗಳ ಕಾಲ MP.
ಚೆನ್ನಾಗಿತ್ತು. ಅವ್ರು ನಿಂತಿದ್ರೆ ಅವ್ರಿಗೇನೆ, ಅವ್ರು ನಿಂತಿದ್ರೆ ಮಾತ್ರ ಅವ್ರಿಗೇನೆ.
ಅವ್ರು ನಿಂತಿದ್ರೆ ಅವ್ರಿಗೆ ಆಗ್ತಿದ್ರೆ.
ಖಂಡಿತ.
ಈಗ ಕಾಂಗ್ರೆಸ್ ನಿಂದ ಲಕ್ಷ್ಮಣ್ ಅವರು ಸ್ಪರ್ಧೆ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾವು ಪಕ್ಷ ನೋಡ್ತಾ ಇಲ್ಲ, ಮಹಾರಾಜರಿಗೊಬ್ಬರಿಗೆ ನೋಡ್ತಿರೋದು.
ಮಹಾರಾಜರನ್ನ ಒಬ್ರನ್ನ ನೋಡ್ತಾ ಇರೋದು. ಮೇಡಮ್, ಗ್ಯಾರಂಟಿ ಯೋಜನೆಗಳೆಲ್ಲ ಸಿಗ್ತಾ ಇದೆ ನಿಮ್ಗೆ?
ನಾವು ಗೌರ್ಮೆಂಟ್ ಎಂಪ್ಲಾಯೀಸು, ಸಿಗೋದು ಸಿಗ್ತಾ ಇದೆ ಸರ್.
ಹೌದಾ?
KEB ಸಿಗ್ತಾ ಇಲ್ಲ, ಬೇರೆ ಮನೆಗೆ ಹೋಗಿದ್ದೀವಿ. ಹಾಗೆ ಸಿಗೋದು ಸಿಕ್ಕಿದೆ, ಇಲ್ದಿರೋದಿಲ್ಲ.
ಇಲ್ದಿರೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.